ಹಾಯ್ ಫ್ರೆಂಡ್ಸ್, ಅದು ಸ್ಕ್ರೀನು ಫೋಟೋ ಚೆನ್ನಾಗಿ ಕಾಣಿಸ್ತಿದ್ದಿಲ್ಲ, ಮತ್ತು ಬ್ಯಾಕ್ಗ್ರೌಂಡ್ ಇದು ಕಾರ್ಟೂನ್ ಮತ್ತು ಕ್ಯಾರೆಕ್ಟರ್ ಗೊಂಬೆಗಳು ಸರಿಯಾಗಿ ಕಾಣಿಸ್ತಿದ್ದಿಲ್ಲ. ಅದಕ್ಕೆ ಈ ಪ್ಲೇಸ್ ತೊಗೊಂಡಿನಿ, ಯಾರು ಬೇಜಾರಾಗಬೇಡಿ.
ಏ ರಾಕೇಶ, ನಿಂಗೆ ಮೊದಲೇ ಹೇಳಿದೆ ತಾನೇ ಅದನ್ನ ಕಟ್ಟಕ್ ಪಡ ಬಿಡ್ಬೇಡ ಅಂತೇಳಿ. ಎದಕ್ಕೆ ಅಷ್ಟು ದೊಡ್ಡ ಹಗ್ಗ ಕಟ್ಟಕಿ? ಹಾ, ಅದೇನ್ ಪಾಪ ಮಾಡಿತು ಅಂತೇಳಿ ಪ್ರಾಣಿಗಳ್ಗ ಹಂಗ ಹಿಂಸೆ ಕೊಡಬಾರ್ದ್ಲೇ.
ಸುಮ್ಕಿರಿ ಅತ್ತೆ. ಹಾಂ, ಬೆಕ್ಕು ಎಂತ ಕಳ್ಬೇಕು ಅಂತ ಗೊತ್ತೇನ? ನಮ್ಮ ಮನೆಯಾಕೆ ಕಳ್ತನ ಮಾಡಕ್ಕೆ ಬಂದಿತ್ತು. ಹ್ಞೂ, ನಾನೇನಾರು ಹಿಡ್ದಿಲ್ಲ ಅಂದಿದ್ರೆ ಗೊತ್ತೇ ಆಯ್ತಿದ್ದಿಲ್ಲ ಅದು ಕಳ್ಳಾಟ. ಅದಕ್ಕೆ ದಪ್ಪಗ ತಂದೆ ಕಟ್ಟಾಕಿದ್ದು. ಹ್ಞೂ, ಅದು ಎದ್ದು ಬಿಡಬಾರ್ದು ಅಂತೇಳಿ ಎಲ್ಲ ಕಡ್ದು ಬಿಸಾಕ್ಬಿಡುತ್ತೆ. ಅದಕ್ಕೆ ಆ ಮರದ ಹತ್ರ ಸಣ್ಣಗ ಕಟ್ಟಿದ್ವಾ, ಅದಕ್ಕೆ ಈ ಮರದ ಹತ್ರ ಎಳ್ಕೊಂಬಂದು ಕಟ್ಟಿದ್ದು. ಜನಗಳೆಲ್ಲ ಕುತ್ಕೊಳ್ಳೋಕ್ಕೂ ಜಾಗ ಐತಿ, ಇದೇ ಪಂಚಾಯತಿ ಕಟ್ಟೆ ಅಲ್ವಾ ಅಂದ್ಬಿಟ್ಟು ಸರಿಯಾಗಿ ಕಟ್ಟಿವಿ ನೋಡ್ರಿ.
ಆ ಬೆಕ್ಕ ಕಟ್ಟಿರೋದು ನೋಡಿದ್ರೆ ನನಗೆ ಹೊಟ್ಟೆ ಉರಿತೈತೆ. ಇನ್ನ ಸಂದ ಸೊಂದ್ರೆ ಮನೀನ್ ಯಾಕ ಈಟೊಂದು ಅಳ್ತಿದಿ? ಸುಮ್ಕ ಕುಂದ್ರ, ಹತ್ತತ್ತಿ ಬತ್ತೋದ ಕಣ್ಣುಗಳಲ್ಲಿ ನೀರು. ಸುಮ್ ಕುಂದ್ರು. ಹ್ಞೂ, ಕಣ್ಣು ಒತ್ತತಾವ ನೋಡು. ಆಮ್ಯಾಕ ಬೆಳಗ್ಗೆ ಹೊತ್ತು ನೋಡಿದ್ರೆ ನೀವು ಆಕ್ಳ ಪಕ್ಳ ಅವು ಇವು ಕಟ್ಟಿರಿ ಮಾಡಿರಿ, ಅದ್ರಲ್ಲಿ ಬೇರೆ ಮಂಗಣನ್ ಬೇರೆ ಸಾಕಿರಿ. ಹಾಂ, ಸುಮ್ಕಿರು. ಹ್ಞೂ, ಏನೂ ಆಗಕ್ಕಿಲ್ಲ, ಸುಮ್ಕಿರು.
ಒಂದಿನಕ್ಕೂ ಇಂಥ ಪರಿಸ್ಥಿತಿಲಿ ನೋಡ್ತೀನಿ ಅನ್ಕೊಂಡಿದ್ದಿಲ್ಲ ಸೌಕರ್ರೆ. ಅಯ್ಯೋ, ನನ್ನ ಮಗಳಿಗಿಂತ ಹೆಚ್ಚಾಗಿ ಸಾಕೊಂಡಿದ್ಯಾ ಅದು ನಮ್ಮ ಮನೆಯಾಗ. ಹೆಂಗ್ ಕಟ್ಟಕ್ಕವ್ರೆ ನೋಡ್ರಿ, ಹೊಟ್ಟೆ ಉರಿತೈತಿ, ಕಣ್ಣಾಗ ರಕ್ತನೇ ಬಂದಂಗೆ ಐತೈತಿ. ಅದು ಮನೆಯಾಗ ಹೆಂಗಿತ್ತು ಗೊತ್ತಲ್ಲ ಹೊಲೋಕೆಯಿಂದ. ಅದು ಕಳ್ತನ ಮಾಡುತ್ತೆ ಅಂದ್ರೆ ನಮ್ಮ ಮನ್ಯಾಗ ಯಾರು ನಂಬಕ್ಕಿಲ್ಲ, ಯಾರು ನಂಬಕ್ಕಿಲ್ಲ. ಓಹೋ, ಆಗಲೇ ನ್ಯಾಯ ಶುರು ಆಗ್ಬಿಟ್ಟೈತೆ. ಎಷ್ಟು ಮಾತಾಡೋರು. ನಾನು ಒಂಚೂರು ಒಗ್ಗರಣೆ ಹಾಕಮಂತೆ. ಹಾಂ, ಒಗ್ಗರಣೆ ಹಾಕಿದ್ರೆ ಇವ್ರಿಗೆ ಬುದ್ಧಿ ಕಲಿಯೋದು. ಇನ್ನೇನೇನು ಮಾತಾಡ್ತಾರೆ ನೋಡಮ್ಮ. ಹೌದು ಕಣಕ, ನಿಂಗೆ ಕೊಟ್ಟೆ ಉರಿಯುತ್ತೆ. ಕದ್ ಮದ್ನೆ ಮನೆ ಕದ್ಬಿಟ್ಟು ನಿಮ್ಮ ಮನೆ ತಾನೇ ತಗೊಂಬಂದು ಕೊಡ್ತಿದ್ದದು. ಹಾಂ, ನಿನ್ಗೆ ಕೊಟ್ಟೆ ಉರಿಯುತ್ತೆ ಹೇಳು. ನೀನು ಹೊಟ್ಟೆ ಕಿಟ್ಟೆ ಉರಿಯಕ್ಕಿಲ್ಲ ಬಿಡು. ಹಾಂ, ನಿನ್ಗೆ ಹೊಟ್ಟೆ ಉರಿಯಂಗಿದ್ರೆ ಯಾಕಿರ್ತೈತೆ ಹೇಳು.
ಏ ಯಾವಳಮ್ಮಿ ಅವಳು ಬಾಯಾಕ ಬೀಗ ಹಾಕ್ಬಿಡ್ತೀನಿ, ಮುಚ್ಕೊಂಡು ಕುತ್ಕೊಬೇಕು. ಓ, ಅವ್ನಿಗೆ ಎಷ್ಟೈತೆ ಸಂಬಳ ಗೊತ್ತಮ್ಮಿ? ಗೊತ್ತಾ ಅಂತ ಕೇಳ್ತಿರ್ದು ಒಂದ್ ರೂಪಾಯಿ ಸಂಬಳ ಇಸ್ಕೊಂಡಂಗ ನಿಯತ್ತ ಗೌಡನ್ ಕೆಲಸ ಮಾಡ್ತಾವನ ಕಮ್ಮಿ. ನಮ್ಮೂರಾಗ ಎಷ್ಟು ರೊಕ್ಕ ಕೊಡ್ತೀವಿ ಅನ್ಬಿಟ್ಟು ಕೇಳಿದ್ರೆ ಗೊತ್ತೇನಾ? ಹಾ, ಹತ್ತು ಲಕ್ಷ ಹದಿನೈದು ಲಕ್ಷಕ್ಕ ನಿನ್ ಗೌಡನ್ ಸ್ಥಾನನ ಬಿಟ್ಕೊಡೋದಕ್ಕ ಒಂದ್ ರೂಪಾಯಿ ಇಸ್ಕೊಳ್ದಂಗ ಬಿಟ್ಕೊಡ್ದಂಗ ನಿಯತ್ತಾಗ ಜೀವನ ಮಾಡ್ಕೊಂಡು ಹೋಯ್ತಾನೆ ಕಮ್ಮಿ. ಹಾ, ಕೇಳು ನಿಮ್ಮ ಅವ್ವನ ಹೋಗ್ಬಿಟ್ಟು ಯಾರು ಕೇಳ್ತಿದ್ಲು ಅಂತೇಳಿ. ಹಾ, ನಿಮ್ಮ ಅವಂಗೆ ಕೇಳ್ತಿದ್ಲು ನಿಮ್ಮವ್ವ ಹದಿನೈದು ಲಕ್ಷ ಕೊಡ್ತೀನಿ ನಿನ್ ಗೌಡನ್ ಸ್ಥಾನವ ನನ್ನ ನಮ್ಮ ಅಣ್ಣಂಗೆ ಬಿಟ್ಕೊಡು ಅಂತೇಳಿ ಆ ಮುದಿ ಆತಂಗ ವಜ್ರ ಮುನಿಗ ಕೇಳೆ ಹೋಗಿ ನಾಚ್ಕಿಲ್ದೋಳೆ. ಹಾ, ಎಂತ ನಾಟಕ ಮಾಡ್ತೀಯ ಇಲ್ಲಿ ಬಂದು?
ಅಲ್ಲ ಕಣಯ್ಯವ್ವ, ನಾನು ಎಂಟು ಹೇಳ್ತಿರೋದ್ರಾಗ ಏನು ತಪ್ಪೈತಿ? ಹಾಂ, ಅದು ಕದ್ದೈತಿ, ಅದಕ್ಕೆ ಹೇಳ್ತಾವಳ. ಹ್ಞೂ, ಇವತ್ತು ಇಲ್ಲಿ ಕಳ್ತನ ಮಾಡೋದು, ನಾಳೆ ಊರ್ನೆಲ್ಲ ಕಳ್ತನ ಮಾಡ್ಕೊಬರಕ್ಕಿಲ್ಲೇನು? ನಿನಗಂತೂ ಅರ್ಥ ಆಗಕ್ಕಿಲ್ಲ ಬಿಡವ, ಅವ್ರ ಕಣ್ಣೀರು ನೋಡ್ಕರ ಬಿಡುದು ನೀನು.
ಏನ್ ಮಿಂಟ್ರು ಕೊಡ್ತಾನ ಮನ್ಯಾಗ ಬಾ, ನಿನ್ಗೈತಿ ನಿನ್ಗೆ. ಹಾ, ನ್ಯಾಯದಾಗ ದೊಡ್ಡವ್ರು ಮಾತಾಡ್ತವ್ರ ಅಂದ್ರೆ ಚಿಕ್ಕವ್ರು ಮಾತಾಡ್ಬಾರ್ದು ಅಂತ ನೀನ್ ಕಲ್ತಿ, ನಾನ್ ಕಲ್ಸಿದ್ ಬುದ್ಧಿಯ. ನಿನ್ ಹೆಂಡ್ರು ಬಂದ ತಕ್ಷಣ ಅವಳು ಮಾತ್ ಕಟ್ಕೊಂಡು ಅವಳು ಕುಣಿಯಕತ್ತಾಳ ನ್ಯಾಯದ ಹತ್ರ ಅಂದ್ಬಿಟ್ಟು ನೀನು ಕುಡಿತೀಯೇನ? ಬಾರಲ್ಲೇ ಬಾ, ಮಿಂಟ್ರು ಕೊಡ್ತಾನ ಬಾ, ನಿನ್ಗೈತಿ. ನಿನ್ಗ ನಿನ್ಗ ಕರಿ ಕಾಲ್ ಮರಿ ತಕ ಬಡಿಬೇಕು, ಅವಳಿಗಲ್ಲ ಬಾ.
ಅಲ್ಲ ಕಣೆ, ನಿನ್ನ ಮಗ ಹೇಳ್ತಿರೋದ್ರಾಗ ಏನು ತಪ್ಪೈತಿ? ಅವ್ನು ಕೇಳ್ತಿರೋದ್ರಾಗ ನ್ಯಾಯ ಐತಲ್ಲ, ಅವ್ರು ತಾನೇ ತಪ್ಪು ಮಾಡಿರೋದು. ಆ ಬೆಕ್ಕು ರಾಣಿ ತಪ್ಪು ಮಾಡೈತಿ. ಹಾಂ, ಮನೆ ಕಲ್ಸ್ತಾರೆ ಇದ್ರಾಗ ಸಿಗಾಕೊಂಡೈತಿ ಅಂದ್ರೆ, ಹಾಂ, ಆಕಿ ಕೈಯಾಗ ಸಿಗಾಕೊಂಡೈತಿ ಅಂದ್ರೆ ಕರೆನೇ ಇರುತ್ತಾ? ಹ್ಞೂ, ಅದೇನು ತಪ್ಪೈತಿ? ಅವಳು ಹೇಳ್ತಿ, ಅವ್ನು ಹೇಳ್ತಿರೋದ್ರಾಗ ಅವಳು ಹೇಳ್ತಿರೋದ್ರಾಗ.
ಅಲ್ಲ ಕಣ್ರಪ್ಪ, ನೀವು ನೀವು ಜಗಳ ಮಾಡ್ರಿ ಅಂತ ಕರ್ಕೊ ಬಂದಿರ ನ್ಯಾಯಕ್ಕ ನ್ಯಾಯ ತೀರ್ಮಾನ ಮಾಡ್ಸಕ್ಕೆ ಕರ್ಕೊ ಬಂದಿರ? ಹೇಳ್ಬಿಟ್ರಪ್ಪ, ನೀವು ನೀವೇ ಜಗಳ ಮಾಡ್ಕೊಂತೀರಿ ಅಂದ್ರೆ ನಾವ್ಯಾಕೆ ನ್ಯಾಯಕ್ಕೆ ಬರ್ಬೇಕು ಹೇಳ್ರಿ? ಹಾಂ, ಅವ್ನು ಬೇರೆ ಇವನು ಇಲ್ಲ, ಜವರನು ಜವರ ಎಲ್ಲ ಹೋಗೋಣ, ಅದಕ್ಕೆ ನೀನೇ ಮಾಡಲ್ಲ ಅಂತ ಅಂದ್ಬಿಟ್ಟು ಫೋನ್ ಹಚ್ಚಿ ಹೇಳ್ದ ಅಂದ್ಬಿಟ್ಟು ನಾನು ಬಂದೀನಿ. ಹಾಂ, ಅವನೆಲ್ಲ ಇದಕ್ಕೆ ಎಲ್ಲ ಮುಂಗ ಎಲ್ಗೋ ಹೋದಂತೆ ನೆನೆನಿಗೆ. ಹಾಂ, ಇನ್ನು ನಾಳಿದ್ವರೆಗೂ ಬರೋಕಿಲ್ಲ ಅಂತ ಅಂತಿದ್ದ. ಅವ್ನು ನೋಡಿದ್ರೆ ಹಂಗೆ ಹೋಗೋಣ, ನೀವು ನೋಡಿದ್ರೆ ಹಿಂಗೆ ಮಾತಾಡ್ತೀರಿ. ನೀವು ನೀವೇ ನ್ಯಾಯ ತೀರ್ಮಾನ ಮಾಡ್ಕೊಂಡ್ರೆ ನಾವೇನು ಕೊಡೋದು ನ್ಯಾಯವ?
ಈ ಮಲ್ಲಿಕಮ್ಮ ಇರೋವರೆಗೂ ಯಾವ ಪ್ರಾಣಿಗೆ ಆಗಲಿ, ಯಾವ ಮನುಷ್ಯಗೆ ಆಗಲಿ, ಯಾವ ಹೆಣ್ಮಕ್ಳಿಗೆ ಆಗಲಿ ಏನೇ ಆಗಕ್ಕೆ ನಾನು ಬಿಡಕ್ಕಿಲ್ಲ. ಹಾಂ ಗೌಡ್ರೆ ಸಾವ್ಕಾರ ಹೇಳಕತ್ತಾನೆ ಕೇಳ್ರಿ. ಆಗ ಚೀನಾ ಹುಡುಗ ಈ ಊರಾಗ ಅವನ, ನಾನು ಒಂದು ಕಿತ ನೋಡೀನಿ. ನಾನು ಹಂಗೂ ಲಕ್ಷ್ಮೀ ಜೊತೆಕ ಹೇಳೀನಿ ಆ ಚೀನಾ ಹುಡುಗ ನಮ್ಮೂರಾಗ ಅವನ ಅಂತೇಳಿ. ಹ್ಞೂ ಅವಳು ನಂಬಿಲ್ಲ. ಒಂದು ಕಿತ ವರ್ಕ್ ಬಂದಿದ್ದ, ಅಲ್ಲೆಲ್ಲ ಸುತ್ತಾಡ್ತಿದ್ದ. ನಾನು ನೋಡಿ ರಾತ್ರಿ ಹೊತ್ತು ಮಾತ್ರ ಹೊರಗೆ ಬರ್ತಾನ, ಮಿಂಟ್ರು ಕೊಡ್ತಾನು.
ಅಯ್ಯೋ ದುರ್ವಿಧಿಯೇ, ಸರಿಯಾಗಿ ತಗ್ಲಕ್ಕನಲ್ಲಪ್ಪ. ಇವಳು ನೋಡವಳೆ, ಎಲ್ಲಿ ನೋಡವಳು, ಏನು ಬಿಟ್ಟವಳು ಒಂದು ಅರ್ಥ ಆಗೋಲ್ದಲ್ಲಪ್ಪ. ಏನಪ್ಪ ಮಾಡೋದು, ಏನು ಮಾಡೋದು?
ಏನು ಹೇಳ್ತಿದ್ಯಾ ಮಲ್ಲಿಕಮ್ಮ? ಚೀನಾ ಹುಡುಗ ನಮ್ಮೂರಾಗಿದ್ದಾನೆ, ನಿನ್ಗೆ ಯಾರು ಹೇಳ್ದವ್ರು? ನೀನು ಯಾವತ್ತು ನೋಡಿದೆ? ನೀನು ಇವತ್ತು ಬಂದು ಹೇಳ್ತಿದ್ಯಾ, ಯಾವತ್ತು ಹೇಳ್ಬೇಕು ತಾನೆ? ಹಾಂ, ಹಿಂಗೆ ಕತ್ತು ಮುಚ್ಚಿ ವ್ಯವಹಾರ ಮಾಡ್ತವ್ರ ನಿಮ್ಮ ಊರಾಗ ನಮ್ಮೂರಾಗ ಅಂತೇಳಿ. ಹಾಂ, ಯಾರು ಎಲ್ಲಿದ್ದಾನು? ಹಾಂ, ಚೀನಾ ಹುಡುಗನೇ. ಓಯ್ಸ್ ಅಂದ್ರೂ ಈ ಬೆಕ್ಕುವೆ ಕಾಪಾಡಕ್ ಬಂದಿರೋದು ಮಲ್ಲಿಕಮ್ಮ, ನನಗೆ ಗೊತ್ತೈತೆ ಸುಳ್ಳು ಹೇಳ್ಕೊಂಡ್ ಬಂದಿರೋದು. ಯಾವ ಚೀನಾ ಹುಡುಗನೂ ಇಲ್ಲ, ಯಾವ ಹುಡುಗಿನೂ ಇಲ್ಲ. ಹ್ಞೂ, ಅವ್ರು ಅವಾಗಲೇ ಓಡೋದ್ರು ಅಂತೇಳಿ ಮನೋಜಂಗೆ ಅಲ್ವಾ ಬೇರೆ ಮದುವೆ ಮಾಡ್ಕೊಕ್ ಹೊಟ್ಟಿರೋದು ನೀವು. ಹ್ಞೂ, ಆ ಹುಡುಗಿನೂ ಓಡೋಬಿಟ್ರಲ್ಲ ಅವನ ಜೊತೆ ಅಂತೇಳಿ. ಅದಂಗ ನಿಮ್ಮ ಊರಾಗೆ ಸಿಕ್ಕಿದ್ರೆ ನೀವು ಬಿಟ್ಬಿಡ್ತಿದ್ರಾ? ಹಾಂ, ಏನಾರು ಮಾಡಿ ಬಡಿತಿದ್ರಪ್ಪ, ನನಗೆ ಗೊತ್ತೈತೆ ಕಣ್ ಸುಮ್ಮನಿರೋ ಮಲ್ಲಿಕಮ್ಮ, ಅವನನ್ನು ಕಾಪಾಡಕಲ್ಲ.
ಏ ರಾಕೇಶ, ನಿಜವಾಗ್ಲೂ ಮನೆಯಾಕ ಬಂದ್ಮೇಲೆ ಕಸ ಮುಂಡಿ ತಕೊಂಡ್ ಬಡ್ದು ಬಿಡ್ತೀನಿ. ಸುಮ್ಕ ನಿಂತ್ಕೊಬಿಡ್ಬೇಕು ನ್ಯಾಯದಾಗ, ಇಲ್ಲ ಅಂದ್ರೆ ಇಲ್ಲೇ ಅಟ್ಟ ಆಡ್ಸ್ಕೊಂಬಂದ್ ನೋಡಿತೀನಿ. ನೀನ್ ಏನ್ರ ಪಕ್ಕಳ ಅವಳೆ ಅಂದ್ಬಿಟ್ಟು ಆಟಕ್ಕೆ ಮಾಡಿ ಅಂದ್ರೆ ಬರ್ನ ಮುಂದಕ ಬರ್ನ ಅಂತ ಕೇಳ್ತಿರೋದು, ಬಾಯ ಮುಚ್ಕೊಂಡ್ ನಿಂತ್ಕ ಅಂತ ಹೇಳ್ತಿರೋದು. ನನ್ಗೆ ಕ್ಯಾನ್ಗೇನ್ ಹತ್ತಿಸ್ಬಿಡ. ನಿಮ್ಮ ಅವ್ವ ಜನಗಳಿದ್ರು ನೋಡಕ್ಕಿಲ್ಲ. ಕಸ ಮುಂಡಿ ಕಸ ಮುಂಡಿಲ್ಲ ಇಳಿಯಾಕದು ನಿನ್ಗ ಮಟ್ಟೆ ಕಡ್ಡಿ ಪರ್ಕೆ ತಂದು ನಿನ್ ಮುಖ ಕೆರಿಬೇಕಾಯ್ತ ಮಗನ ನಿನ್ಗ. ಸುಮ್ನೆ ನಿಂತ್ಕ ಅಂತ ಹೇಳಿದ್ದು.
ಯಪ್ಪೋ ಬ್ಯಾಡಪ್ಪೋ, ನಮ್ಮ ಅವ್ವ ಹೇಳ್ದಂಕ ಪಕ್ಕ ಸಂಪರ್ಕ ತಗೊಂಡು ಮಕ ಕೆರೆದ್ಬಿಡ್ತಾಳ. ಸುಮ್ಕ ತೆಪ್ಕಿರೋದೇ ಒಳ್ಳೇದು. ಹ್ಞೂ, ನನಗೆ ಯಾಕೆ ಬೇಕು ದೊಡ್ಡ ದೊಡ್ಡ ಮಾತಾಡ್ಕೊಂತಾರೆ. ಆಮ್ಯಾಗ ನೋಡು, ಎಡ್ತಿ ಮತ್ಕ ಅವನ್ನ ಇದು ಮಾಡ್ದೆ ಅಂದ್ಬಿಟ್ಟು ಊರಾಗೂ ಅವಮಾನ, ಎಲ್ಲ ಕಡೆಗೂ ಅವಮಾನ. ಸುಮ್ಕೆ ತೆಪ್ಪಗೆ ನಿಂತ್ಕೊ ತಿನ್ಕಪ್ಪ, ನನಗೆ ಯಾಕೆ ಬೇಕು ಹೇಳು? ಇದಕ್ಕೆ ಈ ಆಟಕ್ಕೆ ನಾನಿಲ್ಲ, ಬೇಡಪ್ಪೋ ಬೇಡ.
ನೀನೇನೇ ನಿಮ್ಮ ಅವ್ವಂಗೆ ಎದ್ರಕತಿ ಏನ? ಒಂಚೂರು ಜೋರಾಗಿ ಮಾತಾಡು. ಹ್ಞೂ ಮಾತಾಡಿ ಕತ್ರಿಸು, ನಿಮ್ಮವ್ವ ತೆಪ್ಪಗಾಯ್ತಾಳ. ಹ್ಞೂ ನಾವು ಸಾಕ್ಷಿ ಸಮೇತ ಇಟ್ಕೊಂಡು ಯಾಕೆ ಎದ್ರಕೋಬೇಕು ಹೇಳು? ನೀನ್ಯಾಕೆ ಹಿಂಗೆ ಎದ್ರಕಂತಿದ್ದಿ? ಹ್ಞೂ ಸಾಕ್ಷಿ ಸಮೇತ ಐತಿ, ನಮ್ಮ ಹತ್ರ ಪ್ರೂಫ್ ಐತೆ. ಸುಮ್ಕ ಕತ್ರಿಸು, ನಿಮ್ಮವ್ವ ತೆಪ್ಪಗೆ ನಿಂತ್ಕಂತಾಳ.
ಸುಮ್ಕೆ ಇರಮಿ, ಸುಮ್ಕೆ ನಿಂದ್ರಮಿ, ಮನೆ ಬಂದ್ಮೇಲೆ ಕಸ ಮುಂಡಿ ತಕ ಇಳಿಯಕ್ತಾಳೆ, ಕಂಡಂಗೆ ಇರ್ತೀನಿ ನನಗೂ ನಿನ್ಗೂ. ನೋಡು ಬೇಕಾರ ಅವಳು ಹೇಳ್ದಂಗ ಮಾಡ್ತಾಳೆ, ತೆಪ್ಪಗೆ ನಿಂತ್ಕಮಿ. ನೀನೇನಾರು ಮಾತು ಕಿತ್ತಾಡಿ ಏನೋ ನೀನೇ ಕೆರ್ಸ್ಕಂತಿ ಕಸ ಪೆರ್ಕೆ ಈಗ ಸುಮ್ಮನೆ ನಿಂತ್ಕ. ಅವ್ರು ಇರೀಕ್ರ ಅವರೇ ಮಾತಾಡ್ತಾವ್ರೆ ತಾನೇ, ತೆಪ್ಪಗೆ ನಿಂತ್ಕ. ನನ್ಗೇನಾಗಿತ್ತವ ಇವತ್ತು ಬುದ್ಧಿಗ ನಿನ್ನ ಮಾತು ಕಟ್ಕೊಂಡು ನಾನು ನಮ್ಮ ಅವ್ವಂಗೆ ಒಂದಿನಕ್ಕೂ ಎದುರು ಮಾತಾಡಿದಿಲ್ಲ. ಇವತ್ತದೇನೋ ಅಂತಾರಲ್ಲ, ಸಾವಸ್ ದೋಸ್ತಿಂದ ಸನ್ಯಾಸಿ ಕೆಟ್ಟ ನಂಗ, ನಿನ್ ದೋಸ್ತಿಂದ ನಾನು ಕೆಟ್ಟನಲ್ಲಪ್ಪ. ಹೆಣ್ಣಿಂದ ಹೋದವರು ಎಲ್ಲಾರು ಮೊನ್ನೆ ಅನ್ನೋದು ಇವತ್ತೇ ಅರ್ಥ ಆಯ್ತು ನೋಡು ನಂಗೆ. ಮುಚ್ಕ ನಿಂತ್ಕಮಿ ಸುಮ್ಕ. ನಮ್ಮ ಅಪ್ಪನ್ಗೆ ಹೇಳಿ ನಮ್ಮ ಅಪ್ಪ ಚಪ್ಪಿ ತಗೊಂಡು ಹೊಡಿತಾನೆ, ನಮ್ಮವ್ವ ಪರ್ಕೆ ತಗೊಂಡು ಹೊಡಿತಲ್ಲ, ಸುಮ್ಕ ನಿಂತ್ಕ. ಸಾವ್ಕಾರ ಸಾವ್ಕಾರ ಒಂದೇ ಒಂದು ಅವಕಾಶ ಕೊಡ್ರಿ ಸಾವ್ಕಾರ, ಒಂದು ವಾರ ಅವಕಾಶ ಕೊಡ್ರಿ. ನಾವು ಆ ಚೀನಾ ಹುಡುಗನ ಹುಡುಗಿನೂ ಹುಡ್ಕೆ ಹುಡುಕ್ತೀವಿ, ಈ ಊರಾಗ ಕರ್ಕೊಂಬಂದು ನಿಜ ಒಪ್ಸ ಒಪ್ಪಿಸ್ತೀವಿ. ನಮ್ಮ ಬೇಕು ನನಗೇನು ಮಾಡಬೇಡ್ರಿ, ಅವಳು ಏನು ಮಾಡೋಳಲ್ಲ. ನಿನ್ನೆ ನಿಜವಾಗ್ಲೂ ಅಂದ್ಲು ನಮ್ಮ ಜೊತೆಗೂ ಹ್ಞೂ ಯಾವುದೋ ಬಂದಿತ್ತು, ಬೇಗ ಇವನು ಚೀನಾ ಹುಡುಗ ಬಂದಿದ್ದ, ಇಲ್ಲಿ ಕಳ್ತನ ಮಾಡಕ್ಕೆ ಬಂದಿದ್ದ, ನಮ್ಮ ಮನೆಯಾಕೆ ಬಂದಿದ್ದ ಅವನು. ಆಮ್ಯಾಗ ಅವಳು ನಟ್ಟಾಡ್ಸ್ಕೊ ಹೋಗ್ಬೇಕಾರೆ ಎಲ್ಲರೂ ಮನೆ ಒಳಗೆ ನುಗ್ಬಿಟ್ಟವನು ಅವನು, ಅದಕ್ಕೆ ಓಡವಳು ಅಷ್ಟೇ ಕಣ್ ಸಾವ್ಕಾರ. ಇನ್ನೊಂದ್ಕಿತ ನಮ್ಮ ಬೇಕು ನಾನು ಇಂಥ ತಪ್ಪು ಮಾಡೋಕ್ಕಿಲ್ಲ, ನಾವು ಭರವಸೆ ಕೊಡ್ತೀವಿ. ಯಾವತ್ತವಳು ರಾತ್ರಿ ಹೊತ್ತು ಹೊರಗಡೆ ಯಾರ ಮನೆಯಾಕೆ ಹೋಗಕ್ಕಿಲ್ಲ, ಬೆಳಗ್ಗೆ ಹೊತ್ತು ಹೋಗಕ್ಕಿಲ್ಲ. ಅವಳನ್ನ ಮಾತ್ರ ಏನು ಶಿಕ್ಷೆ ಕೊಡ್ಬೇಡ್ರಿ ಸಾವ್ಕಾರ.
ಅದಂಗ ಬಿಡುತ್ತಾ? ಅದಂಗ ಅವಕಾಶ ಕೊಟ್ಬಿಡ್ತಾರ? ಓ ಎಲ್ಲರಿಗೂ ಅವಕಾಶ ಕೊಟ್ಕೊಂಡು ಕಿತ್ಕೊಂಡ್ರೆ ಸಾಕ್ಷಿನೆಲ್ಲ ನಾಶ ಮಾಡಕ್ ನೋಡ್ತೀರಿ. ಹ್ಞೂ ನಾವೇ ಕಣ್ಣಾರ ನಿಂತಿಲ್ಲೇನ? ಹ್ಞೂ ನೇಹಕ್ಕೆ ಮನೆ ಕಟ್ಕೊಟ್ರದು ಎಲ್ಲ ನೀವು ಆ ರೊಕ್ಕನ ಇದು ಮಾಡಿ. ಹಾಂ ನಿಮ್ಗೆ ಯಾವ ರೊಕ್ಕ ಬಂದಿತ್ತು, ಯಾವ್ದು ಉಳ್ಸ್ಕೊಂಡಿರಿ ಅನ್ಬಿಟ್ಟು ಇದು ಮಾಡಿರಿ, ಮನೆಗಿನ ಎಲ್ಲ ಎತ್ತಿಸ್ಕೊಟ್ಬಿಟ್ಟಿರಿ, ಎಲ್ಲ ಮಾಡಿರಿ, ರೆಡಿ ಮಾಡಿಸ್ಕೊಟ್ಟಿರಿ. ಹಾಂ ನೀವು ಕಳ್ತನ ಮಾಡಿ ಮಾಡ್ಸಿರೋದು ನಮ್ಗೆ ಗೊತ್ತೈತಿ. ಹಾಂ ಗೊತ್ತೈತಿ ನಮ್ಗೆ.
ಸುಂದ್ರ, ನಂಗೆ ಹೊಟ್ಟೆ ಹಸಿತೈತೆ ಕಣೋ, ಇವ್ರೇನು ಕೊಟ್ಟಿಲ್ಲ, ನಂಗೆ ಸಂಕಟ ಐತೈತೆ ಕಣೋ, ನಂಗೆ ಕೈಲಿ ಆಯ್ತಿಲ್ಲ, ಇಲ್ಲಿ ಕಟ್ಟಾಕ್ಬಿಟ್ಟವ್ರೆ ನನ್ನ.
ಸುಂದ್ರ ಸುಂದ್ರ, ನಂದೇನು ತಪ್ಪಿಲ್ಲ ಕಣೋ, ನನ್ನ ಹತ್ರ ಮಾಡೋಳಲ್ಲ ಕಣೋ. ಸುಂದ್ರ ಸುಂದ್ರ, ಕಾಪಾಡೋ ಕಾಪಾಡೋ.
ಅಯ್ಯೋ ಬೇಕು ಇರು ಇರು ಕಾವ್ಯನೋ ಆ ನಿನ್ ಕಟ್ಟಕ್ಕಿರ ನೋಡಕ್ಕಾಗಕ್ಕಿಲ್ಲ, ನಾ ಬರಕ್ಕಿಲ್ಲ ಅಂತ ಮನ್ಯಾಗ ಅಳ್ಕೊಂಡು ಕೂತವಳೆ. ಅವ್ನ ಮಂಗಣ್ಣನು ಅಲ್ಲೇ ಕುಂತವನೆ, ಅವನು ಅಲ್ಲೇ ಅಳ್ಕೊಂಡು ಕೂತವಳೆ. ಬಂದ್ರೆ ಎಲ್ಲಾರನ್ನೂ ಪರಿಚಿ ಬಿಡ್ತಾನೆ ಅಂದ್ಬಿಟ್ಟು. ಅಯ್ಯೋ ನನಗೆ ನೋಡಿದ್ರೆ ಹೊಟ್ಟೆ ಉರಿತೈತಲ್ಲೋ, ಇದು ಬೇರೆ ಹೊಟ್ಟೆ ಹಸಿ ಅಂತೈತೆ. ಇವ್ರು ನೋಡಿದ್ರೆ ಏನು ಕೊಡ್ಬಿಡ ಅಂದವ್ರು ತಿನ್ನಕ ನನಗೆ ಭಯ ಐತೈತೆ ಕಣೋ. ಹ್ಮ್, ಇರು ಇರು, ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಐದು ನಿಮಿಷ ಇರು, ನ್ಯಾಯ ತೀರ್ಮಾನ ಆಗ್ಬಿಡ್ಲಿ, ಕೊಡ್ತೀನಿ ಇರು ಕೊಡ್ತೀನಿ ಇರು.
ಸತ್ರೆ ಸಹಿತ ತಕ್ಕ ಇಂಥ ಪ್ರಾಣಿಗಳು ಇದ್ರೇನು ಸತ್ರೇನು? ಹಾಂ, ಮುರಿಡಿ ಮುಣ್ಣಾಕಿದ್ರೆ ಆಯ್ತು, ಸತ್ರೆ ಆದ್ರ ಬಾಯಕ್ಕ ಹಾಂ ಹೋದ್ರೆ ಹೋಗುತ್ತೆ. ನೀನ್ಯಾಕೆ ಒಳ್ಳೆ ಏನು ಇದು ನಿನ್ನ ಮಕ್ಳೇನೋ ಅನ್ನೋ ಥರ ಮಾತಾಡ್ತೀಯಲ್ಲ? ಹಾಂ, ಅದು ಪ್ರಾಣಿ ಅಷ್ಟೇ.
ಮುಚ್ಚೆ ಬಾಯ್ನ, ಮುಚ್ಚೆ ಬಾಯ್ನ, ಎಲ್ಲು ಪರ್ಮುಂಡೆ ಮುಚ್ಚೆ ಬಾಯ್ನ. ಏನೇ ಕಲ್ತಿರೋದು ನೀನು? ಆ ಒಂದು ಪ್ರಾಣಿನ ಕೊಲ್ಲುವ ಅಷ್ಟು ಕಟ್ಕೊಳಬಿಟ್ಟೇನೆ ನೀನು? ಮುಚ್ಚೆ ಬಾಯ್ನ, ಮುಚ್ಚ ಅಂತ ಹೇಳಿದ್ದು. ನ್ಯಾಯದಾಗ ಎಷ್ಟು ಮಾತಾಡ್ತಿರೋದು, ಮುಚ್ಚೆ ಬಾಯ್ನ.
ನೀವು ಎಷ್ಟಾರು ಹೊಡ್ಕೊಳ್ಳಿ, ಎಷ್ಟಾರು ಬಿಟ್ಕೊಳ್ಳಿ, ನಾನೇನು ಕೆಡ್ಕಕ್ಕಿಲ್ಲ. ಹ್ಞೂ, ಇಲ್ಲಿ ಆಗಿರೋದನ್ನೇ ಅನೇ ಏನೇ ನಾನು ಹೇಳ್ತಿರೋದು. ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಕ್ಕಿಲ್ಲ. ಹ್ಞೂ, ನೀವು ಹೊಡೆದ್ರಲ್ಲ ಚ ಕಸ ಮುಂಡಿ ತಗೊಂಡು ಇಳಿ ಹಾಕಿದ್ರು ನಾನು ಸುಮ್ಮನೆ ಇರಕ್ಕಿಲ್ಲ, ಇರಕ್ಕಿಲ್ಲ, ಇರಕ್ಕಿಲ್ಲ ಅಷ್ಟೇ. ಹ್ಞೂ, ಇವ್ರು ಮಾಡ್ರೆ ತಪ್ಪೈತಿ, ಅವಳು ಮಾಡ್ರೆ ತಪ್ಪೈತಿ, ನಾನೇ ಹಿಡ್ದಿರೋದು. ಅದೇನೋ ಅಂತಾರಲ್ಲ, ನಾನು ಸಾಕ್ಷಿ ಇಟ್ಕೊಂಡು ನಾನೇ ಕೆದ್ಕೋಬೇಕು.
ಸಾವ್ಕಾರ, ನೀವಿಬ್ರು ಸಾವ್ಕಾರಗೂ ನಾನೇ ಕೇಳ್ಕೊಂತಿದ್ದೀನಿ. ನಾವು ಈ ಊರ ಹೆಣ್ಮಕ್ಳಾಗಿರೋದ್ರಿಂದ ನಮ್ಮೂರ ಹೆಣ್ಮಕ್ಳು ಹಾ ಎಲ್ಲರೂ ಕೇಳ್ಕೊಂತಿದ್ದೀವಿ, ಸುಂದ್ರನ್ ಬೆಕ್ಕೆ ಬಿಡುಗಡೆ ಬೇಕೇ ಬೇಕು, ಇವತ್ತೇ ಬೇಕು, ಈ ಕ್ಷಣನೇ ಬೇಕು. ಆ ಹಗ್ಗ ಎಲ್ಲ ಕಿತ್ತೆಸ್ಬಿಟ್ಟು ನಮ್ಮ ಸುಂದ್ರನ್ ಬೆಕ್ಕೆ ಬಿಡುಗಡೆ ಬೇಕು ಬೇಕು ಬೇಕು, ಎಲ್ಲರೂ ಬೇಕು ಬೇಕು ಅಂತ ಹೇಳ್ರು, ಬೇಕು.
ಹೌದು, ನನ್ನ ಸುಂದ್ರನ್ ಬೆಕ್ಕೆ ಬಿಡುಗಡೆ ಬೇಕು ಬೇಕು ಬೇಕು. ಹ್ಞೂ, ಯಾಕಂದ್ರೆ ಸಾಕ್ಷಿಗಳನ್ನ ಕಂಡುಹಿಡಿಬೇಕಂದ್ರೆ ನಾನು ಬೆಕ್ಕು ಹೊರಗಡೆ ಬರಲೇಬೇಕು. ಹ್ಞೂ, ಅವಳು ಕಂಡಿಡ್ದೇ ಹಿಡಿತಾಳೆ. ಅವನನ್ನ ಮಾತ್ರ, ಚೀನಾ ಹುಡುಗನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಅವ್ನಿಗೆ ಯಾರು ಜಾಗ ಕೊಟ್ಟವ್ರು ಅವನನ್ನು ಸುಮ್ಮನೆ ಬಿಡಕ್ಕಿಲ್ಲ. ನಾವು ನೋಡಿವಿ ಒಂದ್ಕಿತ ಅವನ್ನ ಇದೇ ಊರಾಗ ಅವನೇ. ಹಾಂ, ನಮ್ಮೂರ್ ಜನ ಅಂತ ತಿಳ್ಕೊಂಡು ನಮ್ಮೂರಕ್ಕೆ ಕಳ್ತನ ಮಾಡಕ್ ಬಂದವನೆ. ನಮ್ಮನ್ನ ಬೇಕು ಬೇಕಂತಾನೆ ಸಿಕ್ಸವ್ರೆ. ನಮಗೆ ನ್ಯಾಯ ಬೇಕು ಬೇಕು ಬೇಕಷ್ಟೇ. ಹೆಂಗ್ ಕೊಟ್ಬಿಡ್ತಾರೆ, ಅದೇಂಗ್ ಕೊಟ್ಬಿಡ್ತಾರೆ, ಕಳ್ತನ ಮಾಡಿರೋದೇ ಉಂಟಂತ ನಾವಂತೂ ಬಿಡುಗಡೆ ಕೊಡಕ್ಕಿಲ್ಲ. ಹ್ಞೂ, ಅದನ್ನ ಬೇಕಾದ್ರೆ ಇಲ್ಲೇ ಕೊಂತೀವಿ ಹೊರತು ನಾವು ಯಾವುದೇ ಕಾರಣಕ್ಕೂ ಬಿಡುಗಡೆ ಕೊಡಕ್ಕಿಲ್ಲ, ಕೊಡಕ್ಕಿಲ್ಲ, ಕೊಡಕ್ಕಿಲ್ಲ. ಬಾಯಿ ಮುಚ್ಚಮ್ಮ ಸಾಕು. ಯಾವಳಮ್ಮ ಸಂಸ್ಕಾರ ಕಲ್ಸಿರೋಳು ನಿನ್ಗ? ಯಾವಳ ಕಲ್ಸಿರೋಳು? ಯಾವ ಹತ್ರಗಿತಿ ಕಲ್ಸಿರೋಳು ನಿನ್ಗ? ಹಾ, ಯಾರು ಚಾಲು ಬಂದಿರೋದು ನಿನ್ಗ? ಅತ್ತಿದಿರ್ದ ಮಾವೂರ್ದ ಯಾರು ಚಾಲು ಬಂದಿರೋದು? ಯಾರನ್ನ ಸಾಯ್ಲಿ ಏನಾಗುತ್ತೆ? ಅಯ್ಯೋ ನಿನ್ ಮನ್ಕ ಇವಾಗ ನಿಂಗೆ ಬರ್ಬಾರ್ದು ಬರ. ನ್ಯಾಯದಾಗ ನಾವು ತೀರ್ಮಾನ ಕೊಟ್ಟು ಕೊಡೋದು ಗೊತ್ತೈತೆ, ಮಾಯಪ್ಪ ಕೊಡ್ತಾನ, ತೆಪ್ಪಗೆ ನಿಂತ್ಕ. ಓಹೋ, ಬಂದ್ಬಿಟ್ಲಿ ಇವಳು ದೊಡ್ಡ ಮನ್ಸಿ ಹಂಗ. ಏನಮ್ಮ ಲಕ್ಷ್ಮಿ ಅಮ್ಮ, ನೀನ್ ಸೊಸೆಗೆ ಇಂಥ ಬುದ್ಧಿ ಕಲ್ಸಿ ಏನ? ನಡ ನಡ ಬಿಚ್ಚು ಹಂಗ ಸರಿ ಸರಿಯಾಗಿ ಕಪ್ ಕಪ್ಪಲ್ಕ ಉಯ್ದು ಮನೆಯಕ್ಕ ಬುದ್ಧಿ ಕಲ್ಸಿದ್ರೆ ಅವಳು ಇವತ್ತು ಬಂದು ನ್ಯಾಯದಾಗ ಹಿಂಗೆ ಮಾತಾಡ್ತಿದ್ದಿಲ್ಲ. ಅತ್ತೆ ಮಾತಾಡ್ಬೇಕಾರೆ ತೆಪ್ಪಗೆ ಕೂತ್ಕೋಬೇಕನ್ನೋದು ಹೇಳ್ಕೊಟ್ಟಿಲ್ಲೇನ ನೀನು?
ಬಾರೆ ಮನೆ ಅಕ್ಕ, ಬಾ, ಗಂಡ ಹೆಂಡತಿ ಇಬ್ರು ಬರ್ರಿ. ಕಸಮುಂಡಿಯ ತಕಂದ್ ಇವತ್ತು ಇಳಿ ಹಾಕ್ತೀನಿ ಅಂದ್ರೆ ಜ್ವರ ಬರೋ ಮಟ್ಟಿಗೆ ಬ- ಬಿಡೋದು ನಿಮ್ಮನ್ನ. ನಿಮ್ಮನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಬರ್ರೆ, ಅದ್ರಾಗಿತ್ತೀರ ಬರ್ರೆ ಇಬ್ರು ನಿನ್ಗೆ ಐತಿ. ಆ, ಗಂಡಂಗು ಹೆಂಡ್ತಿಗೂ ಕಾಲ್ ಮರಿ ಕಾಲ್ ಮರಿ ಇಲ್ಲಿ ಪಡಿಬೇಕನ್ನಷ್ಟು ಕೋಪ ಬತ್ತೈತಿ. ಬರ್ರಿ ಇವತ್ತಟ್ಟಿಗ. ಇವತ್ತು ನ್ಯಾಯ ತೀರ್ಮಾನ ಏನ್ ಕೊಡ್ಬೇಕು ಕೊಡ್ತಾರ ಅವ್ರಿಗೆ ಗೊತ್ತೈತಿ. ಸುಂದ್ರನ್ ಬೆಕ್ಕುಗೆ ಏನ್ ಸಾಯ್ಲಿ ಅಂತ ಹೇಳ್ತಿ, ಅದ್ರಗಿತ್ತಿ ನಿನ್ಗೆ ನೀನು ನಿನ್ ತಿನ್ನಕ್ಕಿಟ್ಟಿಲ್ದಂಗೆ ಸಾಯ್ತೀನಿ ಬಾ ಅಟ್ಟಿ ಅಕ್ಕ.
ಏನಪ್ಪ ಮಾಡೋದು? ನಮ್ಮ ಅತ್ತೆ ಬಗ್ಲಾಗಿದ್ಲು ಅಂದ್ಬಿಟ್ಟು ಬಾಯಿಗೆ ಬಂದಾಗ ನನ್ನ ಗಂಡನ ಬೈತವನೆ ಬಿಟ್ಟು ನಾನು ಬೈದ್ಬಿಟ್ಟು ಏನು ಮಾಡೋದು, ಏನು ಮಾಡೋದು?
ರಾಕೇಶ ಬಿಚ್ಚಲ್ಲ ಹಗ್ಗ ಬಿಚ್ಚಲ್ಲ, ಆ ಬೆಕ್ಕು ಕಟ್ರೆ ಹಗ್ಗ ಬಿಚ್ಚಲ್ಲ ಬಿಚ್ಚಲ್ಲ, ಅವರೆಲ್ಲ ನೋಡಕ್ಕಾಯ್ತಿಲ್ಲ, ಬಿಚ್ಚಲ್ಲ. ಆ ಬೆ ಮೂಕ್ ಪ್ರಾಣಿಗಳಿಗೆ ಯಾಕೆ ಹಂಗೆ ಹಿಂಸೆ ಕೊಡ್ತೀರಿ? ಬಿಚ್ಚ್ರಿ, ಬಿಚ್ಚ ಅಂತ ಹೇಳಿದ್ದು. ಅಮ್ಮವ್ವ ಬಿತ್ತೀನಿ ಬಿತ್ತೀನಿ ಬಿತ್ತೀನಿ. ಅವ್ವ ಬೇರೆ ಹಂಗೋಗ್ಬಿಟ್ಲು, ನಮ್ಗೆ ಉಳ್ಗಾಲಿಲ್ಲ ಇವತ್ತು. ಆ, ಬಿತ್ತೀನಿ ಅವ್ವ ಬಿತ್ತೀನಿ.
ನನ್ನನ್ನೇ ಎದಳಿಸ್ಬೇಕಿತ್ತಲ್ಲವ ನೀನು, ನಿನ್ಗೆ ಎಂಥ ಪಾಡು ಬಂತವ? ನನ್ನ ಮಗ ಸೊಸೆಯಿಂದ ನಿನ್ಗೆ ಎಂಥ ಪಾಡು ಬಂತಲ್ಲವ? ಅವರು ನಿನ್ನ ಜೊತೆಗೆ ಬಂದಿದ್ರೆ ಇದೆಲ್ಲ ಆಯ್ತಾನೆ ಇದ್ದಿಲ್ಲ. ಅವ್ನು ತಗ್ಲಾಕಳವ. ಎಂಥ ಪಾಡು ಬಂದ್ಬಿಡ್ತೆ ರಾಣಿ ನಿನ್ಗ. ಅಯ್ಯೋ ಬಂಗಾರ. ರಾಣಿ, ರಾಣಿ, ಯಾಕೆ ಹಿಂಗೆ ಬಿದ್ದದೆ? ಅಯ್ಯಯ್ಯೋ, ಇವಳೇನಪ್ಪ ಹಿಂಗೆ ಬಿದ್ದದ್ಲು? ಸುಂದ್ರ, ಸುಂದ್ರ, ನಡೆಯಲ್ಲ, ಮನೆ ಕರ್ಕೋಗಿ ಫಸ್ಟ್ ಊಟ ಮಾಡ್ಸ್ಕೊಂತ ನಡೆಯಲ್ಲ. ಅಯ್ಯೋ, ಏನಾಯ್ತಪ್ಪ ಇದಕ್ಕ? ಅಯ್ಯೋ ರಾಣಿ, ಬೇಕು ನಡಿ, ಬೇಕು ನಡಿ.
ಲೋ ಲೋ ಸುಂದ್ರ, ಯಾಕಲ್ಲ ಹಿಂಗ್ ಬಿದ್ದೈತಿ? ಎತ್ಕಲ್ಲ ಎತ್ಕಲ್ಲ, ಮೊದಲು ಮನೆ ಹತ್ರ ಕರ್ಕೊಂಡಿಲ್ಲ, ಗಾಡಿ ಇರುತ್ತೆ ಕರ್ಕೊಳ್ಳೋಣ. ಎಲ್ಲರೂ ಸುತ್ತ ಜನ ನಿಂತವ್ರಲ್ಲ, ಅದಕ್ಕೆಲ್ಲ ಮೂರ್ತಿ ತಪ್ಪಟ್ಟೋಳ ಅನ್ಸುತ್ತೆ. ಕರ್ಕೋಗು, ನಿಮ್ ಬೇಕು ರೆಡಿ, ಕರ್ಕೋಗು ಕರ್ಕೋಗು.
ಹಾಯ್ ಫ್ರೆಂಡ್ಸ್, ಈ ದೇವ್ರ ಸೃಷ್ಟಿ ನಿಯಮ ನೋಡಿ. ಮನುಷ್ಯರು ಎಂಥ ಕಟಕರು ಅಂತ ಗೊತ್ತಿದ್ದೇನೆ. ಮೂಗ್ ಪ್ರಾಣಿಗಳಿಗೆ ಮಾತು ಬರ್ದಿರೋ ಥರ ಮಾಡಿ ನಮ್ಮ ಮುಂದೆ ಬೇಗ ಬೇಗ ಸಾಯೋ ಥರ ಮಾಡ್ಬಿಟ್ಟೈತೆ. ಅದೇ ಅನ್ಕೊಂತೀವಲ್ಲ, ನರ್ ಮನುಷ್ಯರಿಗೆ ಎಷ್ಟು ಕೀಚು ಬುದ್ಧಿ ಇದೆ ಅಂದರೆ, ಅದಕ್ಕೇ ಯಾವ ಪ್ರಾಣಿಗೂ ಮಾತಿಲ್ದದಂಗೆ ಯಾರಿಗೂ ಮಾತು ಬರಬಾರ್ದು, ಈ ಮನುಷ್ಯ ಒಬ್ಬನೇ ನರಳಾಡ್ಕ ಸಾಯ್ಬೇಕಂತೇಳಿ ಎಂಥ ಜೀವನ ಕೊಟ್ಟವನೇ ಭಗವಂತ ನೋಡಿ. ಮೂಗ್ ಪ್ರಾಣಿಗಳಿಗೆ ಏನಾರು ಮಾತು ಬಂತಂದ್ರೆ ಇದೇ ಥರ ಇರುತ್ತೆ ಅವುಗಳ ಪರಿಸ್ಥಿತಿ. ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಅವುಗಳನ್ನ ಇಷ್ಟಪಡೋರು ಮಾತ್ರ ನಂಬ್ತಾರೆ, ಇಷ್ಟಪಡದೇ ಇರೋರು ಜೀವನ ಎಲ್ಲ ಬೆಟ್ಟ ಮಾಡೇ ತೋರ್ಸೋದು. ಮನುಷ್ಯರು ಮನುಷ್ಯರನ್ನ ಅಕ್ಕ ತಮ್ಮ ಅಣ್ಣ ತಂಗಿನೇ ಈಗಿನ ಕಾಲದಾಗ ಬೆಟ್ಟ ಮಾಡಿ ತೋರಿಸ್ಬೇಕಾರೆ ಇನ್ನು ಪ್ರಾಣಿಗೆ ಮಾತು ಬಂತಂದ್ರೆ ಮಾತು ಹೆಂಗಿರುತ್ತೆ ಹೇಳಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.